ಆ ಜೋಡಿ ಮದುವೆಯಾಗಿ ಇನ್ನೂ ಒಂದು ವರ್ಷವೂ ಕಳೆದಿಲ್ಲ. ಅದಾಗಲೇ ಮನಸ್ತಾಪ, ಅನುಮಾನಗಳು ಬೇರೂರಿದ್ವು. ಅಷ್ಟಾದ್ರೂ ಸರಿದೂಗಿಸಿ ಜೀವನ ಮಾಡೋಣ ಅಂದ್ರೆ ಪತಿ ವಿರುದ್ಧ ಪತ್ನಿ ಅನೈತಿಕ ಸಂಬಂಧದ ಆರೋಪ ಮಾಡಿದ್ಲು. ಪತ್ನಿ ಆರೋಪಕ್ಕೆ ಮನನೊಂದ ಪತಿ ನೇಣಿಗೆ ತಲೆಯೊಡ್ಡಿದ್ದಾನೆ. ಅದು ಮುದ್ದಾದ ಜೋಡಿ, ಭವಿಷ್ಯದ ಬಗ್ಗೆ ಸಾವಿರಾರು ಕನಸು ಇಟ್ಟುಕೊಂಡಿದ್ದ ದಂಪತಿ. ಆದ್ರೆ ಇಬ್ಬರ ಮಧ್ಯೆ ಅದ್ಯಾವ ಅನುಮಾನ, ಮನಸ್ತಾಪ ಇತ್ತೋ ಗೊತ್ತಿಲ್ಲ, ಮನನೊಂದ ಪತಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಈ ಫೋಟೋದಲ್ಲಿ ಕಾಣಿಸ್ತಾ ಇರೋ ಇವನೇ Gagan Rao, private bank employee. ತನ್ನ ಪತ್ನಿ ಮಾಡಿದ ಅನೈತಿಕ ಸಂಬಂಧದ ಆರೋಪಕ್ಕೆ ಬೇಸತ್ತು ಇಹಲೋಕ ತ್ಯಜಿಸಿದ್ದಾನೆ. ಬೆಂಗಳೂರಿನ ಹೊಸಕೆರೆಹಳ್ಳಿ ನಿವಾಸಿಯಾಗಿದ್ದ ಗಗನ್ ರಾವ್ ಹನ್ನೊಂದು ತಿಂಗಳ ಹಿಂದೆಯಷ್ಟೇ ಮದುವೆಯಾಗಿ ಗಿರಿನಗರದಲ್ಲಿ ಪತ್ನಿ ಜೊತೆ ವಾಸವಾಗಿದ್ದ. ದಂಪತಿ ಮಧ್ಯೆ ಆಗಾಗ ಜಗಳವಾಗಿ ಪತ್ನಿ ತವರು ಮನೆಗೆ ಹೋಗಿದ್ಲಂತೆ. ಗಗನ್ ವಿರುದ್ಧ ಅನೈತಿಕ ಸಂಬಂಧದ ಆರೋಪ ಬೇರೆ ಮಾಡಿದ್ಲಂತೆ. ನಾಲ್ಕು ತಿಂಗಳ ಹಿಂದೆ ಚಾಮರಾಜನಗರ ಮಹಿಳಾ ಠಾಣೆಗೆ ಈ ಸಂಬಂಧ ದೂರು ಕೂಡ ನೀಡಿದ್ಲಂತೆ. ದಂಪತಿಗೆ ಎರಡು ಬಾರಿ ಕೌನ್ಸಿಲಿಂಗ್ ಮಾಡಿದ್ದಾರೆ ಪೊಲೀಸರು. ಬಳಿಕ ಗಂಡನ ಜೊತೆಯಲ್ಲಿ ವಾಸವಿದ್ದ ಪತ್ನಿ ಗಗನ್ ಯಾರ ಜೊತೆ ಮಾತನಾಡಿದ್ರೂ ಕೂಡ ಅನುಮಾನ ಪಡ್ತಾ ಇದ್ಲಂತೆ. ಇದೇ ಅನುಮಾನದಿಂದ ವಾಮಾಚಾರ ಮಾಡಿಸಿದ್ದಾಳಂತೆ ಪತ್ನಿ. ಗಂಡನ ಮನೆಯಲ್ಲಿ ನಿಂಬೆಹಣ್ಣು ಕೂಡ ಇಟ್ಟಿದ್ಲಂತೆ. ಗಂಡನನ್ನ ಅನುಮಾನಿಸ್ತಾ ಇದ್ದ ಪತ್ನಿ ಆಫೀಸ್ ಬಳಿಯೂ ಗಲಾಟೆ ಮಾಡಿ ಹಲ್ಲೆ ಮಾಡಿದ್ಲಂತೆ. ಪತ್ನಿಯ ಅನುಮಾನದ ಭೂತಕ್ಕೆ ಮನನೊಂದು ಗಗನ್ ನೇಣಿಗೆ ತಲೆಯೊಡ್ಡಿದ್ದಾನೆ. ನಿನ್ನೆ ಗಗನ್ ಆತ್ಮಹತ್ಯೆ ಮಾಡಿಕೊಳ್ಳುವಾಗಲೂ ಪತ್ನಿ ಮನೆಯಲ್ಲೇ ಇದ್ಲಂತೆ. ಗಗನ್ ಸ್ನೇಹಿತರು ಬಂದು ನೋಡಿದಾಗ ಗಗನ್ ಸಾವು ದೃಢವಾಗಿತ್ತು. ಗಗನ್ ಸಾವು ದೃಢವಾಗ್ತಾ ಇದ್ದಂತೆ ಪತ್ನಿ ವಿರುದ್ಧ ಗಗನ್ ಕುಟುಂಬಸ್ಥರು ಗಿರಿನಗರ ಠಾಣೆಗೆ ದೂರು ನೀಡಿದ್ದಾರೆ. ಇತ್ತ ನನ್ನ ಮೇಲಿನ ಆರೋಪವನ್ನ ಗಗನ್ ಪತ್ನಿ ತಳ್ಳಿ ಹಾಕಿದ್ದಾಳೆ. ಜೊತೆಗೆ ನಾನವಳಲ್ಲ ಅಂತಲೂ ಕೂಡ ಜಾರಿಕೊಂಡಿದ್ದಾಳೆ. ಒಟ್ನಲ್ಲಿ ಮಗನ ಸಾವಿಗೆ ಸೊಸೆಯೇ ಕಾರಣ ಅಂತಿರೋ ಕುಟುಂಬಸ್ಥರ ಅಳಲು ಒಂದ್ ಕಡೆಯಾದ್ರೆ, ನಾನವಳಲ್ಲ ಅಂತ ಪತ್ನಿ ಹೇಳ್ತಾ ಇರೋದು ಪ್ರಕರಣದ ದಿಕ್ಕನ್ನೇ ಬದಲಾಯಿಸ್ಬಿಟ್ಟಿದೆ. ತನಿಖೆಯ ಬಳಿಕವಷ್ಟೇ ಆತ್ಮಹತ್ಯೆಯ ಸತ್ಯಾಸತ್ಯತೆ ಹೊರಬರಬೇಕಿದೆ.